ಒಂದೊಂದು ಸಲ ನಾವು ಯಾವ ಮೂವಿ ನೋಡಾತವ ಅನ್ನೋದಕ್ಕಿಂತ ಯಾರ ಮೂವಿ ನೋಡಾತವ ಅನ್ನೋದು ಭಾರಿ ಇಂಪಾರ್ಟೆಂಟ್ ಆಗೈತಿ. ಯಾವ ಕಾರಣಕ್ಕಂದ್ರೆ ಈ ಮಾತು ಹೇಳಿನಂದ್ರೆ ನಾವು ಈಗ ನಮ್ಮ ಬಾಹುಬಲಿ ಆಗಲಿ, ಆನಂತರ ತ್ರಿಬಲ್ ಆರ್ ಆಗಲಿ, ಎರಡೂ ಮೂವಿಯನ್ನು ತೆಗೆದಂಥ ನಮ್ಮ ರಾಜಮೌಳಿ ಅವರ ಈಗ ವಾರಾಣಸಿ ಕೈ ಹಾಕಿದರು. ಅಂದ್ರೆ ವಾರಾಣಸಿ ಮೂವಿದೊಂದು ಟೈಟಲ್ ಪ್ರಮೋನ ರಿಲೀಸ್ ಮಾಡಿದರು. ಇದ್ರೊಳಗ ಏನು ತೋರಿಸಿದಾರ ಅಂದ್ರೆ ವಾರಾಣಸಿ ಯಾವ ಟೈಮ್ ಒಳಗೆ ಯಾವ ರೀತಿಯಾಗಿತ್ತು ಅಂತೇಳಿ ಈ ಒಂದು ಮೂವಿ ನೋಡ್ತಾವು. ಈ ಒಂದು ಮೂವಿದ ಮೇನ್ ರೋಲ್ ಒಳಗೆ ನಾವು mahesh babu ನೋಡ್ರ priyanka chopra ಅವರು ಕೂಡ, ಆನಂತರ prithviraj ಅವರು ಕೂಡ ಈ ಒಂದು ಮೂವಿ ಒಳಗೆ ಮೇನ್ ರೋಲ್ ಒಳಗೆ ಅಭಿನಯಿಸತ್ತಾರ. ಟೋಟಲ್ ಆಗಿ ಹೇಳೋದಾದ್ರೆ ಮೂವಿದೊಂದು ಏನು ಟೈಟಲ್ ಪ್ರಮೋ ಐತಲ್ಲ, ಅಲ್ಟಿಮೇಟ್ ಲೆವೆಲ್ ಅಂತ ಹೇಳ್ಬೋದು. ರಾಜಮೌಳಿ ಅವರ ಕೆಪಾಸಿಟಿಯನ್ನು ಇದ್ರ ತೋರಿಸಿದಾರೆ ಅಂತ ಹೇಳ್ಬೋದು. ನಾವು ಯೂಟ್ಯೂಬನ್ನು ತೆಗೆದಾಗ ಈ ಒಂದು ಲೋ ಕ್ವಾಲಿಟಿ ಇಟ್ಟು ನೋಡ್ರೆ ಏನೋ ಒಂಥರ ಲೋ ಲೋ ಆಗಿ ಫೀಲ್ ಆಗತ್ತಿತ್ತು. ಆನಂತರ ಹೈ ಕ್ವಾಲಿಟಿ ಇಟ್ಟು ನೋಡಿದ ಬಾಗ ಗುರ್ತಾತು ಯಾವ ರೀತಿಯಾಗಿ ಐತಿ ಅಂತೇಳಿ. ಯಾವ ಕಾರಣಕ್ಕೆ ಹೇಳಿ ಅಂದ್ರೆ ನಾನು ಒಂಥರ ಹೇಳ್ಬೇಕಂದ್ರೆ ಮೈ ರೋಮಾಂಚನ ಆಗುವಂಥ ಸೀನ್ಗಳನ್ನು ಇದ್ರ ತೋರಿಸಿದಾರೆ ಅಂತ ಹೇಳ್ಬೋದು. ಫಸ್ಟ್ನೇಗ ಎಲ್ಲಿಂದ ಸ್ಟಾರ್ಟ್ ಆಗೈತೆ ಅಂದ್ರೆ ಇದ ನಮ್ಮ ಬಾಹುಬಲಿ ಮತ್ತು ತ್ರಿಬಲ್ ಆರ್ ತೆಗೆದಂಥ ನಮ್ಮ ರಾಜಮೌಳಿ ಅವರ ಈ ಒಂದು ಮೂವಿಯನ್ನು ತೆಗಿತಾರೋ ಅಂತೇಳಿ ಹೇಳುವ ಮೂಲಕ ಒಂದು ಟ್ರೈಲರ್ನ ಸ್ಟಾರ್ಟ್ ಮಾಡ್ತಾರೋ. ಅಂದ್ರೆ ಆಬ್ವಿಯಸ್ಲಿ ಒಂದು ಹೈಪನ್ನು ಹೆಚ್ಚು ಮಾಡೋದು ಇವ್ರ ಮೇನ್ ಉದ್ದೇಶ. ಆನಂತರ ಮೂವಿ ಬಂದ್ಬಿಟ್ಟ ಒಂದು ವಾರಾಣಸಿ ಯಾವ ಟೈಮ್ ಒಳಗೆ ಯಾವ ಥರ ಇತ್ತು ಅಂದ್ರೆ ಋಷಿ ಮುನಿಗಳ ಕಾಲದೊಳಗೆ ಯಾವ ರೀತಿಯಾಗಿತ್ತು, ಆನಂತರ ಆಕಾಶದಿಂದ ಬರುವ ಉಲ್ಕೆಗಳನ್ನು ತೋರಿಸ್ತಾರೋ, ಆನಂತರ ಅಟ್ಲಾಂಟಿಕ್ ಸಾಗರವನ್ನು ತೋರಿಸ್ತಾರೋ, ಆನಂತರ ಆಫ್ರಿಕಾ ಖಂಡವನ್ನು ತೋರಿಸ್ತಾರೋ, ಆಫ್ರಿಕಾ ಖಂಡದ ಪ್ರಾಣಿಗಳನ್ನು ತೋರಿಸ್ತಾರೋ. ಅಂದ್ರೆ ಟೋಟಲ್ ಆಗಿ ಹೇಳೋದಾದ್ರೆ ಎಲ್ಲವನ್ನ ಕವರ್ ಮಾಡೋದ ಇವ್ರ ಮೇನ್ ಉದ್ದೇಶ. ಅಂದ್ರೆ ನಮ್ಮ mahesh babu ಟೈಮ್ ಟ್ರಾವೆಲ್ ಮಾಡ್ಕೊಂತ ಎಲ್ಲ ಕಡೆ ಹೋಗೋ ಚಾನ್ಸ ಭಾಳ ಐತಿ. ಯಾವ ಕಾರಣಕ್ಕಂದ್ರೆ ಇದ್ರ ತೋರಿಸಿದಂಥ ಸೀನ್ಗಳ ಅದನ್ನ ಎತ್ತಿ ಎತ್ತಿ ತೋರಿಸ್ತಾವು. ಇಲ್ಲಿ ಟೈಮ್ ಟ್ರಾವೆಲ್ ಮಾತ್ರ ಪಕ್ಕಾ ಇರ್ತದೆ ಅಂತೇಳಿ. ಆನಂತರ ನಮ್ಮ ರಾಮನ ತ್ರೇತಾಯುಗ ಕಾಲಕ್ಕೂ ಕೂಡ ನಮ್ಮ mahesh babu ಅವ್ರು ಹೋಗೋದ ಬಹಳಷ್ಟು ಇಂಟ್ರೆಸ್ಟಿಂಗ್ ಫ್ಯಾಕ್ಟನ್ನು ನಾವು ನೋಡ್ತೇವೆ. ಟೋಟಲ್ ಆಗಿ ಹೇಳೋದಾದ್ರೆ ಟೀಸರ್ ಮಾತ್ರ ಅಲ್ಟಿಮೇಟ್ ಲೆವೆಲ್ ಒಳಗಿತ್ತು. ಮಾತ್ರ ಯೂಸ್ ಮಾಡಿದಂಥ VFX ಬಗ್ಗೆ ಎರಡು ಮಾತಿಲ್ಲ. ಯಾವ ರೀತಿಯಾಗಿ VFX ಅನ್ನು ಯೂಸ್ ಮಾಡಬೇಕು ಮತ್ತು ಯಾವ ರೀತಿಯಾಗಿ ಎಡಿಟಿಂಗನ್ನು ಮಾಡ್ಬೇಕು ಅನ್ನೋದನ್ನು ನೋಡ್ಬೇಕಂದ್ರೆ ರಾಜಮೌಳಿ ಅವರ ಮೂವಿಗಳನ್ನು ನೋಡ್ರೆ ಮಾತ್ರ ತಿಳಿತದೆ ಅಂತೇಳಿ ಒಂದು ಇದನ್ನು ತೋರಿಸ್ಕೊಟ್ಟಾರು. 1000 ಕೋಟಿ ಮೂವಿ ಯಾವ ರೀತಿಯಾಗಿ ಇರ್ತೈತೆ ಅಂತೇಳಿ ನನಗೆ ಮಾತ್ರ ಇಂಟ್ರೆಸ್ಟಿಂಗ್ ಭಾಳ ಕಾಯತನು. ಆನಂತರ mahesh babu ಅವ್ರ ಎಂಟ್ರಿಯನ್ನು ನೋಡ್ತಾವ ನಾವು ಲಾಸ್ಟಿಗೆ ಶಿವಣ್ಣ ನಂದಿ ಮ್ಯಾಗ ಕುಂತು ಬರತ್ತಾರಲ್ಲ, ಅಲ್ಟಿಮೇಟ್ ಲೆವೆಲ ಒಂದೊಂದು ಕೂದಲ ಎಳಿ ಕೂಡ ಹರಿಯಾಡೋದನ್ನ ನೋಡ್ರು ಕೂಡ ಒಂಥರ ಬೆಸ್ಟ್ ಲೆವೆಲ್ ಒಳಗಿತ್ತು. ಬಸ್ಟ್ ಎಲ್ಲೋ ಒಂದು ಮಟ್ಟಿಗೆ ಸಣ್ಣ ಡಿಸಪಾಯಿಂಟ್ಮೆಂಟ್ ಏನಾತಂದ್ರೆ ಒಂದು AI edit ಏನೋ ಅನಿಸ್ತಿದ್ ನನಗೆ. ಅಂದ್ರೆ ಪೂರ್ತಿ ಪ್ರೇಮನ್ನು ತಗೊಂಡಾಗ ಒಂದು AI edit ಏನೋ ಅನಿಸ್ತು. ಅದೊಂದು ಈಟ್ ಏನರ ಚಲೋ ಆಗಿ ಒಂದು ನ್ಯಾಚುರಲ್ ಆಗಿ ಕಾಣುವಂಗೆ ಮಾಡಿದ್ರೆ ಇನ್ನೂ ಕೂಡ ಬೆಟರ್ ಆಗೋದು ಬಹಳಷ್ಟು ಪೊಸಿಷನ್ ಹೈ ಇತ್ತು. ಆನಂತರ ನೋಡೋದಾದ್ರೆ ನಮ್ಮ mahesh babu ಅವ್ರದ್ದೊಂದು ಲುಕ್ಕ, ಆನಂತರ ಅವರ ಆ್ಯಕ್ಟಿಂಗ ಟಾಪ್ ಕ್ಲಾಸ, ಆನಂತರ ಉಳ್ಕಿದೆಲ್ಲ VFX ಗ್ರಾಫಿಕ್ಸ, ಆನಂತರ ಡಿಸೈನಿಂಗ ಎಲ್ಲ ಕೂಡ ಅಲ್ಟಿಮೇಟ್ ಲೆವೆಲ. ಟೋಟಲ್ ಆಗಿ ಹೇಳೋದಾದ್ರೆ ನನ್ನ ಪ್ರಕಾರ ಬೆಸ್ಟ್ ಆಫ್ ಬೆಸ್ಟ್ ಇತ್ತು. ಅದರೊಳಗೂ ಕೂಡ ನಮ್ಮ ರಾಮನ ಎಂಟ್ರಿ, ಆನಂತರ ಹನುಮಂತನ ಒಂದು ಕ್ಯಾರೆಕ್ಟರ್ ಡಿಸೈನಿಂಗ್ ಆಗಲಿ ಎಲ್ಲ ಕೂಡ ನಾವು ಪ್ರತಿ ಒಂದು ಸೀನ್ ಒಳಗೂ ನೋಡ್ರಿ ಕೂಡ ಎಲ್ಲ ಸೀನ್ಗಳಿಗೂ ಜನ ಅದಾರು. ಅಂದ್ರೆ ಇದರ ಅರ್ಥ ಟೈಮ್ ಟ್ರಾವೆಲ್ ಮಾಡ್ಕೊಂತ ಈ mahesh babu ಅವ್ರು ಒಟ್ಟ ಹೊಂಟಿಲ್ಲ, ಅವ್ರ ಜೋಡಿ ಯಾರ ಹೋಗ್ತಾ ಇರ್ಬೋದು. ನೋಡೋಣ ಮೂವಿ ರಿಲೀಸ್ ಆಗ್ಬೇಕು ಯಾವ ರೀತಿಯಾಗಿರ್ತದೆ ಅಂತೇಳಿ. ಬಟ್ ಬಾಹುಬಲಿ ಆಗಲಿ ತ್ರಿಬಲ್ ಆರ್ ತೆಗೆದವ್ರಿಗೆ ಒಂದು ವಾರಾಣಸಿ ಇದು ಹೊಸದಲ್ಲ, ಬಟ್ ಹೊಸದಾಗಿ ಕಾಣಿಸುವ ಪ್ರಯತ್ನವನ್ನು ಮಾಡಕ್ಕೆ ನಿಂತಾರೋ. ನೋಡೋಣ ಮೂವಿ ಯಾವ ರೀತಿಯಾಗಿರ್ತದೆ ಅಂತೇಳಿ. ಬಾಹುಬಲಿ ಎಷ್ಟು ಬಜೆಟ್ ಇತ್ತಲ್ಲ ಆ ಥರ ಡಬಲ್ ಬಜೆಟ್ ಇದ್ರಾಗ ಹಾಕಿದಾರು. ಬಾಹುಬಲಿದ್ರೆ ಆ ರೀತಿಯಾಗಿ ಕೊಟ್ಟಾರಂದ್ರೆ ಇನ್ನು ವಾರಾಣಸಿಯನ್ನು ಯಾವ ರೀತಿಯಾಗಿ ಕೊಡ್ಬೋದು? ಆಬ್ವಿಯಸ್ಲಿ ನಾವು ಇದಕ್ಕೆ SSMB ಅಂತಿದ್ದು ಮೊದಲ, ಈಗ ವಾರಾಣಸಿಯಾಗಿ ನಾವು ನೋಡ್ತೇವೆ. ಟೋಟಲ್ ಆಗಿ ಹೇಳೋದಾದ್ರೆ ವಾರಾಣಸಿ ಮಾತ್ರ ಗಿಚ್ಚಿ ಗಿಲಿಗಿಲಿ ಇತ್ತು. ಇದಾಗಿತ್ತ ವಾರಾಣಸಿದು ಒಂದು ಟೈಟಲ್ ಪ್ರೊಮೋ ರಿವ್ಯೂ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ.